ರೀ, ಸ್ವಲ್ಪ ನಿಂತ್ಕೊಳ್ಳಿ. ದುಡುಕಿ ಯಾವುದೇ ಥರದ ನಿರ್ಧಾರ ತಗೊಂಬೇಡಿ ನೀವು. ಸ್ವಲ್ಪ ನಿಂತ್ಕೊಳ್ರಿ. ನಂಗೆ ಕೂಗಕ್ಕೂ ಆಗ್ತಿಲ್ಲ. ನಿಂತ್ಕೊಳ್ಳಿ, ಹೋಗ್ಬೇಡಿ, ನಿಂತ್ಕೊಳ್ಳಿ, ಒಂಚೂರು ಮಾತಾಡಿ. ಆ ಸಿಸ್ಟ್ರು ನನ್ನ ಏನು ಚೆಕ್ ಮಾಡ್ಲ. ನಾವು ಆ ಸತಿ ಬಂದಿದ್ವಲ್ಲ, ಆ ಅನುಮಾನದ ಮೇಲೆ ಅದು ಹೇಳಿದ್ದು. ಪೀರಿಯಡ್ಸ್ ಆಗ್ಲ ಅಂದಿದ್ದಕ್ಕೆ ಅದು ನಿಜವಾಗ್ಲೂ ಈ ಥರ ಅನ್ಕೊಂಡದೆ ಕಣ್ರಿ. ಅದು ಪೂರ್ತಿ ವಿಚಾರ ಗೊತ್ತಿಲ್ಲ. ಬನ್ನಿ ಬೇಕಾರೆ ವಾಪಸ್ ಹೋಗೋಣ ಡಾಕ್ಟ್ರ್ ಹತ್ರ. ಆ ಥರ ಏನೂ ಇರಲ್ಲ. ಚೆಕ್ ಮಾಡಿದ್ಮೇಲೆ ಗೊತ್ತಾಗ್ತದೆ. ಅಲ್ಲಿ ಸ್ಕ್ಯಾನಿಂಗ್ ಮಾಡ್ತಿದ್ರಲ್ಲ, ಮಾಡಿದ್ಮೇಲೆ ಗೊತ್ತಾಗ್ತಿತ್ತಲ್ಲ. ಯಾಕೆ ಇಷ್ಟು ಇದು ಮಾಡ್ಕೊಂಡು ಬರ್ತಿದ್ದೀರಿ? ಎಲ್ಲ ಥರದ ನೋವು ಅನುಭವಿಸಿನಿ, ಈ ಥರದ್ದು ಒಂದು ನೋವು ಕೊಡ್ಬೇಡಿ ನನಗೆ ಪ್ಲೀಸ್. ಕರಿಯದು ಕೇಳಿಸ್ತಿಲ್ಲ ಅಂದ್ರೆ ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ. ಸ್ವಲ್ಪ ಹೊತ್ತು ನಿಂತ್ಕೊಂಡು ತಾಳ್ಮೆಯಿಂದ ಯೋಚನೆ ಮಾಡಿ, ಯೋಚನೆ ಮಾಡಿ ಆಮೇಲೆ ನಿರ್ಧಾರ ತಗೊಳ್ಳಿ. ಫಸ್ಟ್ ಆಸ್ಪತ್ರೆಗೆ ವಾಪಸ್ ಹೋಗೋಣ ಬನ್ನಿ, ಆಸ್ಪತ್ರೆಗೆ ವಾಪಸ್ ಹೋಗೋಣ ಬನ್ನಿ. ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡಿ ನೀವು.
ಏಯ್, ಅಲ್ಲೇ ಹೇಳಿ ಬಂದ ಇಲ್ಲ, ಬರ್ಬೇಡ ಮತ್ತೆ ನನ್ನ ಹಿಂದೆ ಅಂತ. ಮತ್ತೆಂತಕ್ಕೆ ಬತ್ತಿದ್ದೀಯಾ? ಇಷ್ಟು ಮರ್ಯಾದೆ ತೆಗ್ದಿದ್ದು ಸಾಲ್ದ? ಇನ್ನೇನು ತೆಗಿಬೇಕಂತಿದ್ದೀಯಾ? ಮರ್ಯಾದೆ ಬಿಟ್ಟವಳಲ್ಲಿ ನಿಂಗೇನೋ ಮರ್ಯಾದೆ ಇಲ್ಲ ಅಂದ್ರೆ ನಂಗೆ ಮರ್ಯಾದೆ ಇಲ್ಲ ಅಂತ ಮಾಡಿ ಏನು? ಡಾಕ್ಟ್ರ ಹತ್ರ ವಾಪಸ್ ಹೋಗ್ಬೇಕಂತೆ. ಡಾಕ್ಟ್ರ್ ನೀನು ಈಗ ನೋಡಿದ್ದು, ನನಗೆ ಎಷ್ಟು ವರ್ಷದಿಂದ ಕ್ಲೋಸ್ ಅವ್ರು ಗೊತ್ತಾನೋ? ಅವ್ರೆದ್ರನೇ ಹೋಗಿ ನಾನು ಮರ್ಯಾದೆ ತೆಗ್ದಿಯಲ್ಲ. ಇದಕ್ಕೆ ನಾಟಕ ಮಾಡ್ತಿದ್ದೆ ನೀನು, ಆಸ್ಪತ್ರೆಗೆ ಹೋಗೋದು ಬೇಡ, ಆಸ್ಪತ್ರೆಗೆ ಹೋಗೋದು ಬೇಡ ಅಂತ. ನಿನ್ನ ಹೆಣ ತೆಗಿಯೋಕೆ ಇವತ್ತು ಬೇಡ, ನಾ ಬರಲ್ಲ ಅಂತ ಹಠನಾರು ಹಿಡಿಬೋದಿತ್ತಲ್ಲ, ಎಲ್ಲರೂ ಸಾಯ್ಬೋದಿತ್ತಲ್ಲ. ಅಲ್ಲಿ ಹೋಗಿದ್ದೀಯಲ್ಲ ಹೆರ್ಕಿ ತಿನ್ನಕ್ಕೆ, ಅಲ್ಲೇ ಇದ್ದಾರು ಇರ್ಬೋದಿತ್ತು. ನನ್ನ ಜೊತೆ ಬಂದು ಅದು ನಾನೇ ನನ್ನ ಎದುರನೇ ನಾನು ಇದನ್ನು ಕೇಳಬೇಕಾಗಿ ಬಂತಲ್ಲ. ಹೆಂಗೆ ಮುಖ ತೋರ್ಸೋದು ನಾನು ಅವರಿಗೆ? ಇನ್ನು ಊರಲ್ಲೆಲ್ಲರಿಗೂ ಹೆಂಗೆ ಮುಖ ತೋರ್ಸೋದು? ಯಾರೋ ಪುಣ್ಯಾತ್ಮ ಮದುವೆ ಆಗಾಗಲೇ ಹೇಳಿದ್ದ, ಬೇಡ ಸರಿ ಇಲ್ಲ ಮದುವೆ ಆಗಬೇಡ ಅಂತ. ಬಿಟ್ಟಿದ್ರೆ ನನಗೆ ಮದುವೆ ಇಲ್ಲದೇ ಇದ್ದರೂ ಚಿಂತೆ ಇರಲ್ಲ, ಆರಾಮಾಗಿರ್ತಿದ್ದೆ ನಾನು.
ಇಷ್ಟು ದಿವಸಕ್ಕೆ ಇಷ್ಟೇ ನಾನು ನೀವು ನನ್ನ ಅರ್ಥ ಮಾಡ್ಕೊಂಡಿದ್ದ, ಇಷ್ಟೇ ಅರ್ಥ ಮಾಡ್ಕೊಂಡಿದ್ದ. ನಾನು ಆ ಥರದ ಹೆಣ್ಣಾಗಿ ಕಾಣ್ತೀನ ನಿಮಗೆ? ಏನು ತೊಂದರೆ ಆಗಿದೆ ಅಂತ ಗೊತ್ತಿಲ್ಲ. ನಾನು ಯಾವ ದೇವ್ರ ಮೇಲೆ ಬೇಕಾದ್ರೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಆ ಥರದ ಹುಡುಗಿ ಅಲ್ಲ. ನಿಮಗೆ ಗೊತ್ತಾಗ್ತದೆ. ವಾಪಸ್ ಒಂದು ಸತಿ ಅದು ಏನಿದ್ರು ಸತ್ಯ ಒಂದು ಕನ್ಫರ್ಮ್ ಮಾಡ್ಕೊಂಡಂಗೆ ಆಗ್ತದಲ್ಲ. ನಾನು ಹಂಗಿದ್ದವಳೇ ಏನಾರ ಆದ್ರೆ ನೀವು ಏನು ಶಿಕ್ಷೆ ಕೊಟ್ಟರು ನಾನು ಅನುಭವಿಸಕ್ಕೆ ರೆಡಿ ಇದ್ದೀನಿ. ಸುಮ್ಮನೆ ಸುಮ್ಮನೆ ನನ್ನ ಮೇಲೆ ಅಪವಾದ ಹೊರಿಸ್ಬೇಡಿ ನೀವು. ವಾಪಸ್ ಹೋಗೋಣ ಬನ್ನಿ, ವಾಪಸ್ ಹೋಗೋಣ ಬನ್ನಿ. ಅಲ್ಲ, ಅವ್ರು ಸ್ಕ್ಯಾನಿಂಗ್ ಮಾಡಿದಾಗ ಎಲ್ಲದೂ ಗೊತ್ತಾಗ್ತದೆ, ಏನು ಕಾಯಿಲೆ ಅಂತಲೂ ಗೊತ್ತಾಗ್ತದೆ, ನಂಗೆ ಏನು ಪ್ರಾಬ್ಲಮ್ ಅದೆ ಅಂತ ನನಗೆ ಗೊತ್ತಿಲ್ಲ.
ಯಾರೋ ಮಾಡಿದ ತಪ್ಪಿಗೆ ನನ್ನ ಹೊಣೆ ಮಾಡಬೇಡಿ. ಆ ಸಿಸ್ಟ್ರ್ ಬೇಜವಾಬ್ದಾರಿತನ ಇದು, ಡಾಕ್ಟ್ರ್ ಬೇಜವಾಬ್ದಾರಿತನ, ನಂದೇನೂ ತಪ್ಪಿಲ್ಲ ಇದರಲ್ಲಿ. ನಾನು ಎಲ್ಲಿ ಬೇಕಾದ್ರೂ ನಿಂತು ಹೇಳ್ತೀನಿ. ಇಷ್ಟು ದಿವಸ ನಿಮ್ಮ ಜೊತೆ ಸಂಸಾರ ಮಾಡಿದಕ್ಕೆ ಸಾಸಿವೆ ಕಾಳಷ್ಟಾರ ನಂಬಿಕೆ ನನ್ನ ಮೇಲಿದ್ರೆ ಬನ್ನಿ ವಾಪಸ್ಸು, ಡಾಕ್ಟ್ರ್ ಹತ್ರ ಹೋಗೋಣ ಬನ್ನಿ.
ಏಯ್, ಅಲ್ಲಿ ಮರ್ಯಾದೆ ತೆಗ್ದು ಸಾಲದು ಅಂತ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಸೀನ್ ಕ್ರಿಯೇಟ್ ಮಾಡ್ತಿದ್ದೀಯಾ? ಸುಮ್ಮನೆ ನಿನ್ನ ದಾರಿ ಏನದೆಯೋ ನೋಡ್ಕೊಂಡು ಹೋಗು, ಎಲ್ಲರೂ ಸತ್ಕ ಹೋಗು. ಯಾವನಾರಿದ್ರೆ ಅವನ ಜೊತೆನೇ ಹೋಗಿರು, ನನ್ನ ಹಿಂದೆ ಮಾತ್ರ ಬರಬೇಡ. ಸಾಸಿವೆ ಕಾಳಷ್ಟು ನಂಬಿಕೆ ಅಂದೆ, ನಂಬಿಕೆ ಅನ್ನೋ ಅಕ್ಷರನೇ ನನ್ನ ಹತ್ರ ಸುಳಿಯಲ್ಲ. ಸುಮ್ಮನೆ ಹೋಗು, ಮತ್ತು ನನ್ನ ಸಿಟ್ಟು ನತ್ತಿಗೇರಂಗೆ ಮಾಡಬೇಡ, ನನ್ನ ಹೆಸರು ಹಿಡಿಬೇಡ, ನಮ್ಮನೆ ಕಡೆನೂ ಮುಖ ಮಾಡಬೇಡ, ಹೇಳಿನಿ. ಅಮ್ಮ ಹೇಳ್ತಿತ್ತು ಪಾಪ ಸೂಕ್ಷ್ಮವಾಗಿ, ನಾನು ಅದರ ಮಾತು ಅರ್ಥನೇ ಮಾಡ್ಕೊಂಡಿಲ್ಲ. ಯಾವ ಮುಖ ತೊಗೊಂಡು ಹೋಗಿಂಡಿ ಹೇಳಲಿ, ಏನಂತ ಹೇಳಲಿ? ಅಪ್ಪ ದೇವರೇ, ನಂಗೆ ಯಾಕೆ ಹಿಂಗಿದ್ದೊಂದಿದ್ದು ಮಾಡಿಬಿಟ್ಟಪ್ಪ, ಎಲ್ಲರಿಂದ ಮೋಸ ಹೋಗೋದೆ ಆಗಿ ಹೋತಲ್ಲ ನನಗೆ.
ಅಯ್ಯೋ ಭಗವಂತ, ಇದು ಒಂದು ಬಾಕಿ ಇತ್ತಲ್ಲಪ್ಪ ನನ್ನ ಜೀವನದಲ್ಲಿ, ಇದನ್ನು ಒಂದು ತೋರಿಸ್ಬಿಟ್ಟಲ್ಲ. ನಾನೇನು ಅನ್ಯಾಯ ಮಾಡಿದ್ದೆ ಯಾರಿಗೆ? ಈ ಜನ್ಮದಲ್ಲಿ ನಾನು ಯಾರಿಗೂ ಏನೂ ಮಾಡಲ್ಲ. ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದೋ ನಂಗೆ ಗೊತ್ತಿಲ್ಲ. ಈ ಥರ ಶಿಕ್ಷೆ ಕೊಡ್ಬೇಡ ಭಗವಂತ, ಒಂದೇ ಸರಿ ಸಾವಾರು ಕೊಟ್ಬಿಡು. ನಾನು ಕನಸಲ್ಲೂ ಯೋಚನೆ ಮಾಡಿದ್ದ ಅಪವಾದ ಇಲ್ಲ ನನ್ನ ಮೇಲೆ ಬರ್ತಾ ಇದೆಯಲ್ಲ. ಏನು ಪರೀಕ್ಷೆನಪ್ಪ ದೇವ್ರೇ ಇದು. ನಾನು ಏನು ಮಾಡಲಿ ಈಗ, ಎಲ್ಲಿಗೆ ಹೋಗ್ಲಿ? ಊರಿಗೆ ಬರ್ತೀನಿ ಅಂದಿತ್ತು, ಅದನ್ನು ಕರ್ಕೊಂಡಾರು ಬಂದ. ಈಗ ಹೋಗಿ ಎಲ್ಲಾರು ವಿಷ ತಗೊಳೋಣ ಅಂದ್ರು ನನ್ನ ಹತ್ರ 1 ರೂಪಾಯಿ ಇಲ್ಲಲ್ಲಪ್ಪ ದೇವ್ರೆ. ಏನು ಮಾಡಲಿ ನಾನು? ನಂಗೆ ಯಾಕೆ ಈ ಥರದ ಶಿಕ್ಷೆ? ಸಾಕಪ್ಪ, ಸಾಕಾಗೋತದೆ ಈ ಬಿಸಿಲಲ್ಲಿ ಹೊರಗಡೆ ಓಡಾಡೋದಂದ್ರೆ. ಇವ್ರಿಗೇನು ಹೇಳ್ತಾರೆ, ಆರಾಮಾಗಿ ಪೇಟೆಗೆ ಹೋಗಿ ತಿರ್ಗಿ ಬತ್ತೀಯ ಅಂತ. ಒಂದು ದಿವಸ ಈ ಕೈ ಚೀಲ ಹಿಡ್ಕೊಂಡು ಓಡಾಡ್ಬೇಕು, ಗೊತ್ತಾಗ್ತದ ಅವಾಗ. ಒಂದು ಸ್ಕೂಟಿ ತಗೋಬೇಕಪ್ಪ, ಸ್ಕೂಟಿ ತಗೊಂಡೇ ಇದ್ರೆ ಆಗಲ್ಲ. ಛೇ, ಅದು ಯಾರದು ಅಳ್ತಾ ಕೂತಾರಲ್ಲ ಪಾಪ. ಅಯ್ಯೋ, ಏನು ಗೋಳಾಗ್ಯದೇನ. ಆಸ್ಪತ್ರೆ ರೋಡು, ಯಾರಿಗಾರು ಏನಾರು ಹೆಚ್ಚು ಕಮ್ಮಿ ಆಗ್ಯದ?
ಇಲ್ಲಿ ಬಂದು ಅಳ್ತಾ ಕೂತಾರಲ್ಲ. ಥೋ, ಇಲ್ಲಡಿ, ಯಾರು ಯಾರು ನೀವು? ಇಲ್ಲಿ ಅಂತ ಕಳ್ತಾ ಕೂತೀರಿ? ಯಾರನ್ನ ಆಸ್ಪತ್ರೆ ಸೇರಿಸ್ಕೊಂಡಿರಾ? ದುಡ್ಡು ಕಮ್ಮಿ ಆಗ್ಯದ? ಹಂಗೇನಾರು ಕಮ್ಮಿ ಆದ್ರೆ ಹೇಳಿ, ನಾನು ಇದು ಮಾಡ್ತೀನಿ. ಥೋ, ಹಿಂಗೆ ಅಳ್ತಾ ಕೂತ್ಕೋಬೇಡಿ. ಅಲ್ಲೇ ಆಸ್ಪತ್ರೆಯಲ್ಲೇ ಯಾರ ಹತ್ರನಾರು ಒಂಚೂರು ಕೇಳಿದ್ರೆ ಇದು ಮಾಡ್ತಿರ್ಲನ? ಫೋನ್ ಗಿನ್ ಅಂತದ್ದು ಇದ್ದಂಗೆ ಯಾರಿಗಾರು ಫೋನ್ ಮಾಡಬೇಕಿತ್ತಾ? ನೀವು ಹಿಂಗೆ ಅಳ್ತಾ ಕೂತ್ರೆ ಆಗಲ್ಲ. ಹೇಳಿ, ಎಂತ ಮಾಡ್ಬೇಕು ಹೇಳಿ, ನನ್ನ ಕೈಲಾಗಿದ್ದು ಉಪಕಾರ ಮಾಡ್ತೀನಿ. ಥೋ, ನಾನು ಹೇಳಿದ್ದಲ್ಲ, ಹಿಂಗೆ ಅಳ್ತಾ ಕೂತ್ರೆ ಆಗಲ್ಲ. ನನಗೆ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಗ್ತದೆ. ಯಾರಿಗೆ ಎಂತ ಆಗಿದೆ ಹೇಳಿ. ಯಾವ ಕಾಯಿಲೆಗಾರ ಏನು ಹೆದ್ರದೇನು ಬೇಡ. ಎಂತ ಬೇರೆ ಕಡೆ ಕರ್ಕೊಂಡು ಹೋಗಕ್ಕೆ ಹೇಳ್ಯಾರ? ಕರ್ಕೊಂಡು ಹೋಗೋದಾರ ಹೋಗೋದೆ. ನಮ್ಮ ಕಡೆ ಎಲ್ಲ ಜನ ಅದಾರೆ, ನಾನು ಫೋನ್ ಮಾಡ್ತೀನಿ, ಬರ್ತಾರೆ. ಹಂಗೆ ಜೀವ ಜೀವ ಕೊಡೋರೇ ಅದಾರೆ, ನೀವು ಅದಕ್ಕೆಲ್ಲ ಹೆದರ್ಬೇಡಿ. ಥೋ, ಹೇಳಿ ನಡೀರಿ, ಆಸ್ಪತ್ರೆಗೆ ಹೋಗೋಣ ಹೇಳಿ ನಡೀರಿ. ಯಾರಿಗೆ ಏನಾಗಿದೆ? ಯಾರಿಗೇನು ಆಗ್ಲ, ಯಾರನ್ನು ಕರ್ಕೊ ಬರ್ಲೂ ಇಲ್ಲ ನಾನು. ಆಗಿದ್ದೆಲ್ಲ ನನಗೆ. ಹೆಂಗಾರು ನಂಗೊಂದು ಸಾವೊಂದು ಕೊಡ್ಬೇಕು. ಯಾರು ಹೆಲ್ಪ್ ಮಾಡ್ತಾರ ಹೇಳಿ ನಿಮ್ಮೂರಲ್ಲಿ? ನಂಗೆ ಸಾವೊಂದು ಬಂದ್ರೆ ಸಾಕು. ಹೊಲ್ತಾನೆ ಎಂತ ಮಾತಂತ ಆಡ್ತೀರಿ? ಏನೆಲ್ಲದಕ್ಕೂ ಸಹ ಒಂದೇ ಪರಿಹಾರನಾ? ಹಂಗೆ ನಾವು ಅದು ಇದ್ದಿದ್ರಲ್ಲ ಹೆಣ್ಮಕ್ಳು ಸತ್ತೋಗ್ಬಿಟ್ರೆ ಹೆಂಗೆ ಪಟ್ಟ ಎಲ್ಲ ಕಟ್ತಾರೆ ಗೊತ್ತಾನ? ಸಾವು ಗೀವು ಅಂತೆಲ್ಲ ಮಾತಾಡಬೇಡಿ. ನೋಡಿದ್ರೆ ಓದ್ಕೊಂಡಾರ ಬರ್ಕೊಂಡಾರ ಹಂಗೆ ಕಾಣ್ತೀರಿ, ನಿಮ್ಗೊಂದು ಜೀವನದಲ್ಲಿ ಒಂದು ಇದು ಮಾಡೋಕ್ಕಾಗಲ್ಲ. ಹೇಳಿ, ನಾ ಇದ್ದೀನಿ, ಯಾರು ಇಲ್ದಿದ್ರು ನಾ ಇದ್ದೀನಿ. ಹಾಗೆ ಸಾವು ಗೀವಿನ ಸುದ್ದಿ ಎಲ್ಲ ಹೇಳ್ಬೇಡಿ. ಸೊ ಹೇಳಿ ಹೇಳಿ ಹೇಳಿ, ನಮ್ಮನೆಗೆ ಹೋಗೋಣ ಹೇಳಿ, ನಾನು ನಮ್ಮನೆಗೆ ಕರ್ಕೋತೀನಿ. ಇನ್ನು ಯಾವ ಅಪವಾದ ಕೇಳ್ಬೇಕು ನಾನು? ಎಲ್ಲದನ್ನೂ ಕೇಳಾತು, ಎಲ್ಲದನ್ನೂ ಅನುಭವಿಸಾತು, ಇನ್ನು ಸಾಯೋದು ಒಂದೇ ಬಾಕಿ ಇರೋದು ನನಗೆ. ಓ, ಹಿಂಗೇನ ಆಗ್ಯದ? ಯಾರ ಅಂತ ಹೇಳಿದ್ರು ಅಂತ ಹೇಳಿ ಬೇಜಾರು ಮಾಡ್ಕೆ ಕೂತಿದ್ದ. ಹುಚ್ಚ ಹಾಳಾಗಿತ್ತು. ಹಾಗೆ ಹೇಳಿದ್ರು ಅಂತ ಹೇಳಿ ನೀವೇನಾರು ಸತ್ಕಿತ್ತು ಹೋದ್ರೆ ಅವ್ರು ಹೇಳಿದ್ದೆ ಹೌದು ಅಂತ ಆಗ್ತದೆ ಗೊತ್ತಾನ? ಬದುಕಿದ್ದ ಅದಲ್ಲ, ನಾನು ಹಿಂಗೆ ಅಂತ ತೋರಿಸ್ಕೊಡ್ಬೇಕು. ಎಷ್ಟೆಲ್ಲ ಟಿವಿಲಿ ಗಿವಿಲಿ ಎಲ್ಲ ಹೇಳ್ತಿರ್ತಾರೆ, ನಿಮ್ಗೆ ಅದು ಯಾವ ಥರನೇನಪ್ಪ ಹೇಳಿ. ಅಳ್ಬಡಿ ಅಳ್ಬಡಿ ಅಂದರೆ ಅಳ್ಬಡಿ. ಹೇಳಿ ಹೇಳ್ತೀನಿ. ಫಸ್ಟ್ ನೀವು ಯಾರು, ಎಲ್ಲಿಂದ ಬಂದಿರಿ ಅದನ್ನು ಹೇಳಿ. ಓಹೋ, ನಿಮ್ಮನ್ನೆಲ್ಲೋ ನೋಡ್ದಂಗೆ ಅದೆಯಲ್ಲ, ನಾನು ನೋಡೀನಿ, ಸುಮಾರು ಸತಿ ನೋಡೀನಿ. ನೀವು ಯಾರು ಹೇಳಿ? ಯಾರ ಮನೆಯಿಂದ ಬಂದಿದ್ದು ನೀವು? ಅದು ಯಾವುದನ್ನು ಹೇಳೋ ಸ್ಥಿತಿಲೇ ಇಲ್ಲ.
ನಿಮಗೆ ನಿಜವಾಗ್ಲೂ ಹೆಲ್ಪ್ ಮಾಡಬೇಕು ಅನ್ನೋದೇ ಇದ್ರೆ ನಂಗೆ ಒಂದು 100 ರೂಪಾಯಿ ಕೊಡ್ತೀರಾ? 100 ಅಥವಾ 150 ರೂಪಾಯಿ ಕೊಡ್ತೀರಾ? ಎಂತಕ್ಕೆ ಎಂತಕ್ಕೆ ಹೇಳಿ 150 ರೂಪಾಯಿ? ಯಾರ ಮನೆ ಅಂತ ಹೇಳಿದ್ರೆ ನಾನು ಅಲ್ಲಿಗೆ ತೊಗೊಂಡೋಗಿ ಬಿಡಕ್ಕೆ ಹೇಳ್ತೀನಿ. ನಮ್ಮ ಮನೇಲಿ ಇವ್ರಿಗೆ ಫೋನ್ ಮಾಡಿದ್ರೆ ಬರ್ತಾರೆ. ನಮ್ಮೂರಲ್ಲಿ ಒಬ್ರು ಅನಿಲ್ ಅಣ್ಣ ಅಂತ ಇದ್ದಾರೆ, ಅವರು ಹೀಗೆಲ್ಲ ಕಷ್ಟ ಅಂದ್ರೆ ಭಾಳ ಬೇಗ ಮರುಗ್ತಾರೆ, ಅವ್ರು ಬರ್ತಾರೆ. ಹೇಳಿ ಎಲ್ಲಿಗೆ ತೊಗೊಂಡೋಗಿ ಬಿಡಬೇಕು ಹೇಳಿ. ಇಲ್ಲ, ನಾ ಎಲ್ಲಿಗೂ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ. ನಂಗೆ ಒಂದು 100 150 ರೂಪಾಯಿ ಕೊಡ್ತೀರಾ? ಎಲ್ಲಿಗೂ ಹೋಗದೆ ಇದ್ಮೇಲೆ ಮತ್ತೆ 150 ರೂಪಾಯಿ ಅಂತಕ್ಕೆ? ಎಂತಾರು ತಗೊಳಕ್ಕೆ ಅಂತನಾ? ಇಷ್ಟು ನಾನು ಹೇಳಿದ್ಮೇಲೂ ನಿಮ್ಗೆ ಏನಾರು ವಿಷಯ ವಿಷಯ ತಗೋಬೇಕು, ಸತ್ತೆ ಹೋಗ್ಬೇಕು ಅನ್ನೋಂಗಿದ್ರೆ ಅದು ಯಾವ ವಿಷಯ ಹೇಳಿ, ನಾನೇ ಹೋಗಿ ಅಂಗಡಿ ಹೋಗಿ ತಂದು ಕೊಡ್ತೀನಿ. ಇಲ್ಲೇ ಕುಡ್ದೆ ಇಲ್ಲೇ ಈಗ ಹಂಗೆ ಆಸ್ಪತ್ರೆ ಹತ್ರ ಅದೆಯಾ? ಆಸ್ಪತ್ರೆ ಹೊರಗಡೆ ಅಲ್ಲೇ ಮಲ್ಕಿನ ಬಿಡಿ, ಬೇಗ ಯಾರಿಗಾರು ತಿಳ್ಸಕ್ಕಾರು ಆಗ್ತದೆ. ಹೇಳ್ತಿದ್ದೀನಿ, ಇಷ್ಟು ಧೈರ್ಯ ತಂದ್ಕೋಬೇಕು, ಸುಮ್ಮನೆ ಅಪವಾದ ಬಂತು ಅಂತ ಸಾಯಬಾರ್ದು ಅಂತೇಳಿ ಮತ್ತೆ ಅದೇ ಮಾತಾಡ್ತಾರೆ. ನೀವು ಕರೆಕ್ಟಾಗಿ ಹೇಳಿ. ನೀ ಇನ್ನೊಂದು ಸ್ವಲ್ಪ ಹೊತ್ತು ನಿಮ್ಮನ್ನೇ ನೋಡೋ ನಂಗೆ ನೆನಪಾತದ ನೀವು ಯಾರು ಅಂತ. ಯಾರು ಹೇಳಿ. ನಿಮಗೆ ಮನೆಗೆ ಹೋಗೋಕೆ ಇಷ್ಟ ಇಲ್ಲದೆ ಇದ್ದರೆ ಬೇಡ, ನಾನು ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ. ಯಾರು ಹೇ ಓ ನೆನಪಿ ವಾಗೇಶ ಅಂತ ಅದಾರಲ್ಲ, ಅವ್ರ ಮನೆಯವರಲ್ಲ ನೀವು?